ಹಾಯ್, ಹಲೋ, ನಮಸ್ತೆ, welcome to my vlog. ನಾನು ನಿಮ್ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ಸ್ಕೂಲಲ್ಲಿ ಎಕ್ಸಿಬಿಷನ್ ಇತ್ತು ಮತ್ತು ಟೀಚರ್ಸ್ ಪೇರೆಂಟ್ಸ್ ಮೀಟಿಂಗ್ ಇತ್ತು ಅಂತ ನನ್ನ ಮಕ್ಕಳು ಸ್ಕೂಲ್ಗೆ ಹೋಗಿದ್ದೆ. ನನ್ನ ಮಕ್ಕಳು ಓದ್ತಿರೋದು T M international school, Tailur ರೋಡಲ್ಲಿರೋದಿದು. ತುಂಬ ವಿಶಾಲವಾದ ಪ್ರದೇಶದಲ್ಲಿರೋದು. ಸುತ್ತ ಎನ್ವೈರನ್ಮೆಂಟಲ್ಲಿ ನೋಡಿ ಎಷ್ಟು ಸೈಲೆಂಟಾಗಿದೆ ಅಂತ. ಯಾವುದೇ ಟ್ರಾಫಿಕ್ ಆಗಲಿ ಮತ್ತು ನಾಯ್ಸ್ ಆಗಲಿ ಇಲ್ಲ. ಎನ್ವೈರನ್ಮೆಂಟ್ ಅಂತೂ ಸೂಪರಾಗಿದೆ ಅಲ್ಲಿ. ಸುತ್ತ ಮಾವಿನ ಗಿಡಗಳು, ಹಸ್ರಲ್ಲಿ ಇರೋದು ಈ ಸ್ಕೂಲು. ಕೋಚಿಂಗು ಅಷ್ಟೇ ತುಂಬ ಚೆನ್ನಾಗಿದೆ. ಟೀಚರ್ಸ್ ತುಂಬ ಕೋಪ್ರೇಟ್ ಮಾಡ್ತಾರೆ. ಮಕ್ಳಿಗೆ ಹೇಳ್ಕೊಡೋದಾಗಲಿ, ಪೇರೆಂಟ್ಸ್ಗೆ ಏನಾದರೂ ರೆಸ್ಪಾನ್ಸ್ ಮಾಡೋದಾಗಲಿ ತುಂಬ ಚೆನ್ನಾಗಿದೆ. ಇವತ್ತು ಟೀಚರ್ಸ್ ಪೇರೆಂಟ್ಸ್ ಮೀಟಿಂಗ್ ಇರೋದ್ರಿಂದ ನಾನು ಯು ಕೆ ಜಿ ಮಕ್ಕಳಿಗೆ ಲೀವ್ ಇತ್ತು. ಸೊ ನನ್ನ ಮಗ ಮಾತ್ರ ಹೋಗಿದ್ದ ಇವತ್ತು ಸ್ಕೂಲ್ಗೆ. ಎಕ್ಸಿಬಿಷನ್ ಕೂಡ ಇತ್ತು. ಏನು ಎಕ್ಸಿಬಿಷನ್ ಅಂದರೆ ಮೊಬೈಲ್ ಸೈನ್ಸ್ ಎಕ್ಸಿಬಿಷನ್. ಇಲ್ಲಿ ಎನ್ಕರೇಜ್ಮೆಂಟ್ ಕೂಡ ಚೆನ್ನಾಗಿ ಮಾಡ್ತಾರೆ, ಸ್ಪೋರ್ಟ್ಸಲ್ಲಾಗಲಿ ಸ್ಟಡೀಸಲ್ಲಾಗಲಿ. ಆಲ್ಮೋಸ್ಟ್ ಮಕ್ಕಳಿಗೆ ಪ್ರಿಯಾರಿಟಿ ಇರೋದು ಡಲ್ ಸ್ಟೂಡೆಂಟ್ಸ್ಗೆ. ಸೊ ಮುಳಬಾಗ್ಲಲ್ಲಿ ಸುತ್ತಮುತ್ತ ಹಳ್ಳಿಗಳಲ್ಲಿದ್ದರೆ ಬಂದು ಇಲ್ಲಿ ಸೇರಿಸಿ, ತುಂಬ ಚೆನ್ನಾಗಿ ಎಜುಕೇಷನ್ ಇದೆ. ನನ್ನ ಮಕ್ಕಳಂತೂ ಬೆಂಗಳೂರಲ್ಲಿ ಓದ್ತಿದ್ದಿದ್ದು ನನ್ನ ಮಗ, ಅಲ್ಲಿಗೆ ಇಲ್ಲಿಗೆ ತುಂಬ ಡಿಫ್ರೆನ್ಸ್ ಇದೆ, ತುಂಬ ಇಂಪ್ರೂವ್ ಆಗಿದ್ದಾನೆ. ಇದು ಸೈನ್ಸ್ ಎಕ್ಸಿಬಿಷನ್ ನೋಡಿ, ಮೊಬೈಲ್ ಎಕ್ಸಿಬಿಷನ್ ಮಕ್ಕಳಿಗೆ ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಸ್ಕೂಲವರು ತರಿಸಿದ್ದಿತ್ತು. ತುಂಬ ಚೆನ್ನಾಗಿತ್ತು. ನಾನು ಪೇರೆಂಟ್ಸ್ ಮೀಟಿಂಗ್ ಹೋಗಿದ್ದವಳು ಹಂಗೆ ಒಂದು ಸತಿ ಒಳಗಡೆ ಹೋಗಿ ಎಲ್ಲ ನೋಡ್ಕೊಂಡು ಬಂದೆ. ತುಂಬ ಚೆನ್ನಾಗಿತ್ತು. ಮಾಡೆಲ್ಸ್ ಅಂತೂ ಚೆನ್ನಾಗಿತ್ತು ನೋಡಲಿಕ್ಕೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಎಂಜಾಯ್ ಮಾಡಿ, ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನೋಡಿ, ಸಾಯಿಲ್ ಎರೋಷನಿಂದ ಹಿಡಿದು ಸೋಲಾರ್ ಸಿಸ್ಟಮ್ ಏನೇನು ಯೂಸ್ ಆಗುತ್ತೆ ಸೋಲಾರ್ ಹಂಗೆ ಇನ್ಫಾರ್ಮೇಷನ್ ತುಂಬ ಚೆನ್ನಾಗಿತ್ತಿದು. ನೋಡಿ, ಎಂಜಾಯ್ ಮಾಡಿ, ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮತ್ತು ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್ ಕೂಡ ಮಾಡೋದನ್ನು ಮರಿಬೇಡಿ. ಇದು ಜಸ್ಟ್ ಬಸ್ ಹೊರ್ಗಡೆ ಅಷ್ಟೇ, ಒಳಗಡೆ ಅಂತೂ ಇನ್ನೂ ತುಂಬ ಚೆನ್ನಾಗಿದೆ. ನೋಡ್ತಾ ಎಂಜಾಯ್ ಮಾಡಿ. ನೋಡಿ, parts of the computer, personal computer system ಅದು. ಇದು ನೋಡಿ, ನನ್ನ ಮಗನಿಗೆ ಇಷ್ಟವಾಗಿದ್ದಿದೆ. ಮಕ್ಕಳಿಗೆ ಈ ಥರ ತೋರಿಸೋದ್ರಿಂದ ಮಕ್ಕಳು ಚೆನ್ನಾಗಿ ಕಲಿತಾರೆ ಕೂಡ. So A P J Abdul Kalam sir, ಈ ಥರ ತುಂಬ ಜನದ ಫೋಟೋಸ್ ಇದೆ. ಇದು ಬಸ್ ಒಳಗಡೆ ಹೋದರೆ ನಿಮಗೆ ತುಂಬ ಜ ಮಾಡೆಲ್ಸ್ ಎಲ್ಲ ಇದೆ, ಸೈನ್ಸ್ ಮಾಡೆಲ್ಸ್ ಎಲ್ಲ. ಅದು ಮುಂದಿನ ಮುಂದೆ ಕಾಣ್ತಾ ಹೋಗುತ್ತೆ. ಈಗಿನ ಮಕ್ಕಳಿಗೆ ಇವರೆಲ್ಲ ಯಾರು ಅಂತ ಕೂಡ ಗೊತ್ತಿರಲ್ಲ. ಮಾಡೆಲ್ಸ್ನ ತೋರಿಸಿದಾಗ ಫೋನಲ್ಲಿ ನೋಡಿರ್ತಾರೆ ಅಷ್ಟೇ. ಸೊ ಆದಷ್ಟು ಈ ಥರ ಬರೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಎನ್ಕರೇಜ್ಮೆಂಟ್ ಮಾಡ್ದಂಗಿರುತ್ತೆ, ಮಕ್ಕಳು ಕಲಿತಾರೆ ಕೂಡ.
ನೋಡಿ, sir C M C V Raman sir ಕೂಡ ಇದ್ದಾರೆ, ಸಿ ಎನ್ ಆರ್ ರಾವ್ ಅವರು ಕೂಡ ಇದ್ದಾರೆ. ರಾವ್ ಸ್ಪೇಸ್ಶಿಪ್. ಈಗ ಬನ್ನಿ ಬಸ್ ಒಳಗಡೆ ಹೋಗೋಣ. ನೋಡಿ, ಬಸ್ ಒಳಗಡೆ ಇದು ಮಾಡೆಲ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಂದೊಂದು ಸ್ವಲ್ಪ ಹಾಳಾಗಿದೆ, ಬಟ್ ಮಕ್ಕಳಿಗೆ ತೋರಿಸುವಾಗ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನನ್ನ ಮಗನೇ ಎಕ್ಸ್ಪ್ಲೈನ್ ಮಾಡ್ತಿದ್ದಾನೆ ನೋಡಿ. ಆಲ್ರೆಡಿ ಇದನ್ನೆಲ್ಲ ತೋರಿಸಿದ್ದಾರೆ ಅವ್ರಿಗೆ. ಸೊ ಅವ್ನು ಎಕ್ಸ್ಪ್ಲೈನ್ ಮಾಡ್ತಿದ್ದ ನನಗೆ. ಮತ್ತು ಅದು ಇದರಲ್ಲಿ ಸೀಸ್ ಕ್ರಿಸ್ಟಲ್ ಇದೆ, ಅದು ಕೂಡ ಹೇಳ್ತಿದ್ದ ಅವನೇ, ನೋಡು ಮಮ್ಮಿ ಇದು ಅಂತ ಅಂದ್ಬಿಟ್ಟು.
ಏನ್ ಮಮ್ಮಿ ಅದು?
ಹೀಗೆ ತುಂಬ ಥರ ಮಾಡೆಲ್ಸ್ ಇದೆ. ಇನ್ನು ಹೊರಗಡೆ ಮಾಡೆಲ್ಸ್ ಕೂಡ ಇಟ್ಟಿದ್ರು, ಬಟ್ ಅದನ್ನು ವೀಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ನೋಡಿ, I ball, I ನೋಡಿ ಎಷ್ಟು ಚೆನ್ನಾಗಿ ಅಲ್ಲಿ ಮಾಡೆಲ್ ಇದೆ ಅಂತ. ಅದ್ರೊಳಗಡೆ ಇರೋ ಲೆನ್ಸ್ ಮತ್ತು I ball ಕೂಡ ತೋರಿಸಿದ್ದಾರೆ ಅದರಲ್ಲಿ. ನನ್ನ ಮಗನಿಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದೆ, ಅವ್ನು ಹೇಳ್ತಿದ್ದ ನನಗೆ ಆಲ್ರೆಡಿ ಟೀಚರ್ಸ್ ಹೇಳಿದ್ದಾರೆ ಮಮ್ಮಿ ಅಂತ ಅಂದ್ಬಿಟ್ಟು. ಬಟ್ ಅದು ನಾನು ನೋಡ್ಬಿಟ್ಟು ನೋಡಿದ್ರೆ ಅದು ರಿಮೂವ್ ಆಯಿತು. <laughs> ಅವನಿಗೆ ಭಯ ಕೂಡ ಆಯಿತು ಅದನ್ನು ನೋಡಲಿಕ್ಕೆ. ಆ ಥರ ಭಯ ಆಗಿದ್ದು ನೋಡಿ, ನೋಡು ಮಮ್ಮಿ ತೆಗಿಬೇಡ, ಟೀಚರ್ಸ್ ನೋಡಿದ್ರೆ ಬೈತಾರೆ ಅಂತಿದ್ದ. ಬಟ್ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಚೆನ್ನಾಗಿತ್ತು ಅಂತ ರಿಮೂವ್ ಮಾಡಿ ನಾನು ಅವನಿಗೆ ಎಕ್ಸ್ಪ್ಲೈನ್ ಮಾಡಿದೆ, I ball ಮತ್ತು I lens ಕೂಡ. ಸೋಲಾರ್ ಸಿಸ್ಟಮ್ ಸ್ವಲ್ಪ ಹಾಳಾಗಿದೆ ಅನಿಸುತ್ತೆ ಅದು, ಬಟ್ ನೋಡಲಿಕ್ಕೆ ಚೆನ್ನಾಗಿತ್ತು. ಮತ್ತು ಇದು winter, summer season, springs seasons, four types of seasons ಹೇಗಾಗುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಮಕ್ಕಳಿಗೆ. ನಾನು ಸೋಲಾರ್ ಸಿಸ್ಟಮ್ ಇದೆ ಅಂತ ಹೇಳಿದ್ನಲ್ಲ, ಅಲ್ಲಿದೆ. ಬಟ್ ವೀಡಿಯೋ ಅವನೇನೋ ಮಾತಾಡಿ ಅವ್ನಿಗೆ ಎಕ್ಸ್ಪ್ಲೈನ್ ಮಾಡಿಕೊಂಡು ನಾನು ವೀಡಿಯೋ ಸರಿಯಾಗಿ ಮಾಡ್ಕೊಂಡಿಲ್ಲ ಅನಿಸುತ್ತೆ. ಈಗ ಕಾಣುತ್ತೆ ನೋಡಿ. ನೋಡಿ solar system with solar planets ಕೂಡ ಇದೆ ನೋಡಿ. ವಿಂಡ್ ಮಿಲ್ ಮಾಡೆಲ್ ಕೂಡ ನಾವು ಲಾಸ್ಟ್ ಟೈಮ್ ತಿರುಪ್ತಿಗೆ ಹೋಗಿದ್ದಾಗ ಅವನಿಗೆ ತೋರಿಸಿದ್ದೆ, ಅದನ್ನು ನಾನು ಇಲ್ಲಿ ಅವನಿಗೆ ತೋರಿಸ್ದಂಗೆ ಆಯಿತು.
ನಾನು ನೋಡಿಲ್ಲ.
ಮತ್ತು ರಾಕೆಟ್ ಮಾಡೆಲ್ ಹೈಬಿಸ್ಕಸ್ ಫ್ಲವರ್ ನೋಡಿ, ತುಂಬ ಚೆನ್ನಾಗಿದೆ. ಮಕ್ಕಳಿಗೆ ಈ ಥರ ತೋರಿಸೋದ್ರಿಂದ ಅವ್ರಿಗೆ ಎಕ್ಸ್ಪ್ಲನೇಷನ್ ಮಾಡಲಿಕ್ಕೂ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾವು ಮೊನ್ನೆ ಹೋದಾಗ ತುಂಬ ಲೇಟಾಗಿತ್ತು. ಅಷ್ಟರಲ್ಲೆಲ್ಲ ಮಕ್ಕಳಿಗೆಲ್ಲ ತೋರಿಸಿ ಎಕ್ಸ್ಪ್ಲನೇಷನ್ ಎಲ್ಲ ಮಾಡಿದ್ರು. ಹ್ಯೂಮನ್ ಬಾಡಿ ನೋಡಿ ಹೇಗಿದೆ ಅಂತ. ಆ್ಯಕ್ಚುಲಿ ಇನ್ನೂ ತುಂಬ ಮಾಡೆಲ್ಸ್ ಇದ್ದಾರೆ ಇದ್ದಾವೆ, ಬಟ್ ನನಗೆ ಅದು ವಿಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಮತ್ತು ಸ್ಕೆಲಿಟನ್ ನೋಡಿ, ಇದು exhibition bus. Thank you for watching. ಇಷ್ಟ ಆದರೆ like, share and subscribe. Thank you.